ಅದೇ ಗಣಸ್ಗಳೇ ಟ್ರೈ ಮಾಡ್ಕಂತದಕ್ಕ ಒಂದೊಂದ್ ಒಂದೊಂದ್ ಹಾಕಂತ ಲೈವ್ ತೋರಿಸ್ತದೆ ಕಾರಣಕ್ಕೆ ಜನ ಇಲ್ಲ.
ಹಾಗೆ. ಹಾಯ್
ಬೇಡ, ನಮ್ಮ ಅಕ್ಕನ ಬೆಳಗ್ಗೆ ಹೊಡಿತದೆ ಸಾಕು.
ಹಾಯ್ ಗಾಯ್ಸ್, ಹಾಯ್ ಎಲ್ಲರೂ, ಹೇಗಿದ್ದೀರಾ?
ಇದು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಇದೆ. ಅಪ್ಪ ಎಲ್ಲಿದ್ದಾರೆ?
I love you,
ಅಯ್ಯಯ್ಯೋ.
I love you, I love you.
ಹೇಳು ಬಂಗಾರಿ, ಹಾಯ್ ಮಾಡು.
ರಿಂಗ ಚಿಕ್ಕ ರಿಂಗ ಚಿಕ್ಕ.
ಹಾಯ್, ನಾವು ಅಮ್ಮಮ್ಮ ಮನೆಗೆ ಹೋಗ್ತಿದೀವಿ.
ಒಂದು ಕೈ ಒಂದು ಕೈ ಹಿಡ್ಕೊಂಡು ತೋರಿಸ್ತಾಳ. ಹೀಗೆ ಬನ್ನಿ, ಹೀಗೆ.
ಅರೆ ಎಲ್ಲಿ ನೋಡರೆ ನೀರು.
ಹಾಗಲ್ಲ, ಹೀಗೆ.
ನಮ್ ಭಟ್ಕಳದಲ್ಲಿ ಫುಲ್ ಮಳೆ ನೋಡಿ.
ಓಯ್.
ಮಾರಿ ಪ್ರಯುಕ್ತ ಜೋರ್ ಮಳೆ.
ರಿಂಗ ಚಿಕ್ಕ.
ಅಪ್ಪ ಅಪ್ಪ ಮಗಳು. ಅದ ಆಕ್ಚುಲಿ ನಾನ್ ನಮ್ ಚಂದನ್ ಬೆಂಗಳೂರಾಗ ಇದ್ದೀರಲ್ಲ, ಅವಳು ನೋಡ್ತಿರ್ತೀಳ. ನೀ ನಿನ್ನೆ ನೀನೇ ಅಲ್ವಾ ಆನ್ ಮಾಡಂದ?
ನಾನು ನೋಡ್ತಿದ್ದೆ, ನಾನು ನೋಡ್ತಿದ್ದೆ.
ಶಿ ಮುಖ ಹಚ್ಬಾರ್ದು ಮಗಳು.
ನನ್ನ ಮೊಬೈಲ್.
ಹಾ, ನೀ ಬೆಂಗಳೂರಾಗ ಇದ್ದೀರಿ ನೋಡ್ತಿದ್ದೆ. ಅದೆಲ್ಲ ಮುಟ್ಬಾರ್ದು. ಹಾ, ಮಮ್ಮ ಬೈತಾನೆ.
ನಂದ.
ಹಲೋ
ಅಮ್ಮ ಫೋನ್ ಮಾಡ್ತಿದ್ದೆ ಎಲ್ಲರಿಗೆ.
ಹಲೋ, ಹಾ, ನಾನು ಇಲ್ಲಿ ಮಾರಿ ಮುಳ್ಸರು ಹತ್ತಿದ್ನ.
ಮಾರಿ.
ಅಲ್ಲಿ ಮತ್ತೆ ಕಡೆಗೆ ಸೀಟ್ ಸಿಕ್ಕಿಲ್ಲ ಅಂದ್ರೆ ಕೂತ್ಕೊಂಡು ಕುರ್ಚಿ ವ್ಯವಸ್ಥೆ ಅಂತ ಈಗ ಈ ಸಲ. ಹಾ? ನಮ್ದು ಚಿಕ್ಕಿ ಮನೆ ಹತ್ತಿದ್ನ.
ಅರೆ ಹಾಯ್ ಮಾಡಾರೆ ಮದ್ದು.
ಜಾಲಿ ಎಷ್ಟೊತ್ತಿ ಬತ್ತ?
ಹಾಯ್ ಮಾಡ, hi. No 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 no.
hello, ಎಷ್ಟೊತ್ತಿ ಬತ್ತ ರಜೆಲಿ ಬತ್ತ?
ಹಲೋ, ಎಲ್ಲಿದ್ರಿ?
ಹೌದಾ?
ಮಾನ್ಯ ಎಲ್ಲೋಳ.
ಮಧ್ಯಾಹ್ನ ರಜೆ ಮುಗೀತಾ ನೀವು?
ಏಯ್
ಬಂದ್ರ
ಏಯ್ ಏಯ್
ಡೈರೆಕ್ಟ್ ಇಲ್ಲೇ ಬಂದ್ರೆ
ಏನು
ಏಯ್,
ನಿನ್ನ ಕತ್ಲೆ ಹೋಗಿ ಬರುವತ್ತಿಗೆ ಹೋಗಿ ಬರೋದಲ್ಲೇ
ಚಿಕ್ಕಿ
ಕಡೆ ಬಾರ ಗಣಿಗ ಫೋನ್ ಮಾಡ.
ಹಾ, ನಾವಿಲ್ಲ ಅದ್ರಲ್ಲೇ ನಿಂತ್ಕೊಂತೀರಲ್ಲ. ನಾವೀಗ ಚಾಲಿ ಕ್ಲಾಸಿಂದ ಒಳಗ.
ಎಷ್ಟೊತ್ತದ ಕೇಣ ಕೇಣ ಒಂದ್ ಹತ್ತು ನಿಮಿಷ ಆತ, ಹತ್ತು ನಿಮಿಷ ಆಗ್ತದೆ ಕೇಣ.
ಇಲ್ಲ ಇಲ್ಲ, ಇಲ್ಲ, ಈಗ ಜಾಲಿ ಕ್ಲಾಸ್ ಒಳಗ್ ಬಂದ್ರು, ಒಳಗ್ ಬಂದ್ರು ಈಗ.
No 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 no.
ಒಳಗೆ.
ಒಳಗ್.
ವೈಷ್ಣವಿ ಓಳು.
ಎಷ್ಟೊತ್ತಮ್ಮ ಎಷ್ಟೊತ್ತ ಈಗ?
ಎಲ್ಲಾರಂತೆ
ಹಾಯ್ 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 ಅಂತೆ.
ಎಲ್ಲಿದ್ರಿ ಈಗ?
ಎಲ್ಲಾರು ಮುಸಂದ
ಹನ್ನವರಕ್ಕಿಂತ ಮುಂದೆ ಬಂದ್ರ?
ಅನ್ನೋರ್ ಮುಂದಾರೆ ಆರ್ತದ ಸಹ ಬತ್ರ ಹಂಗಾರೆ.
ಹೌದಾ? ನಾವು ಒಳಗೆ ಈಗ ಬಂದ್ವಿ.
ಮತ್ತೊಂದು ಅರ್ಧ ಸ್ಲೇಟ್ ಬ್ಯಾಕ್ ಬಂದಿರೆ ನಾವು ಅವ್ರು ನಮ್ಕಿಂತ
ಎಂತ ಚಾಲಿ ಕ್ಲಾಸ್ ಒಳಗೆ?
ಒಟ್ಟಿಗೆ ಅದಿತ್ತು ಅದೇ ಅಂದ್ರೆ ಅವ್ರು ನಮ್ಗಿಂತ ಮುಂಚೆ ಅಲ್ಲಿ ಅಡುಗೆ ಮಾಡ್ತಿರ್ತೀರಿ.
ಇದೆಂತ ಮಗಳು ಕಾಲಲ್ಲಿ ಕರ್ಕೊಂಡು ಕಾಕ್ವೆ
ಮಳಿ ಬರ್ತದ, ಮಳಿ ಬರ್ತದ, ಗಾರೆ ತರ್ಬೇಕು.
ಕಾಕ.
ಆ
ಅಮ್ಮ ಪಾಪ ಬುಲೆಟ್ ಅಲ್ಲಿ ಇಟ್ಟಾರಂತೆ.
ಎಲ್ಲಿಟ್ಟಿರಿ?
ಸರ್ಕಲಾಗೆಲ್ಲ ಇಟ್ಟು ಮಳೆ ಮಳೆ ಬತ್ತಿದ್ರೆ ಫೋನ್ ಮಾಡಿ, ಮಳೆ ಬತ್ತಿದ್ರೆ ಫೋನ್ ಮಾಡಿ, ಅವ್ರಿಗೆ ಗೊತ್ತಾಗ್ತದೆ
ಸರ್ಕಲಾಗ ಮಳಿ ಬರ್ತದ.
ತಮ್ಮ ಒಂದ್ ಹದ್ ಹದಿನೈದು ನಿಮಿಷ ತರ.
ಫೋನ್ ಮಾಡ್ತದ.
ಓ ಅವ್ರ ಕರ್ಕ ಬರುದ ಹೆಂಗ್
ಹದಿನೈದು ನಿಮಿಷ ಅಲ್ಲ, ಆ ಬೆಳಗ್ಗೆ ನಾನು ಬೆಳಗ್ಗೆ ಎಷ್ಟು ಗಂಟೆಗೆ ಅಂತ ಹೇಳ್ಕೊಂಡು ಒಂಬತ್ತುವರೆ ಆಗ
ಆ ತಮ್ಮ ಹದಿನೈದು ನಿಮಿಷ ಇತ್ತು ಅವ್ರ ಹ್ಯಾಂಗ್ ತಲೆ ಮೇಲೆ ಕುಡ್ಸ್ಕೊ ಬರುದ. ಅಲ್ಲಿ ಗಾಡಿಗೆ ಸೀಟ್ ಇಲ್ಲ.
ಅದು ನಾನು ಅದೇ ಯೋಚನೆ ಮಾಡ್ತೀನಿ, ಹೆಂಗ್ ಕೂರಿಸುವ ಅಂತ.
ನಾವು ಮಾತಾಡ್ತಕ್ಕಮ್ಮ.
ಈಗ ಎಂತ ಮಾಡ್ದ ಈ ತೆಳು ಮನ್ಯ ನಿನ್ನ ಚಂದ್ರಕ್ರ ಮತ್ತೆ ಇವಳ ಇದೇ ಡಿಕ್ಕಿಲಿ ಗೋಡ್.
ಒಳ್ಳೆ ಡಿಕ್ಕಿ ಓಪನ್ ಮಾಡ್ಕೊಂಡು ಪದ್ಧತಿ.
ಹಾಯ್ ನಮ್ದು ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್ ಅಣ್ಣ, ಹಾಯ್. ಊಟ ಆಯ್ತಾ ಕೇಳು. ಊ- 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 ಊಟ ಆಯ್ತಾ ಕೇಳು.
ಬಾಯ್ ಬಾಯ್ ಅಮ್ಮ. ಹಲೋನೇ.
ಹಲೋ ಅಮ್ಮಮ್ಮ, ಅಮ್ಮಮ್ಮ. ಆ ಮದಿ ಹಾಲ.
ಹಾ
ಹಾ
ಹ್ಞೂ ಮುರುಡೇಶ್ವರ ಅಲ್ಲಿ
ಹಾ ಗೊತ್ತಾಯ್ತು ಗೊತ್ತಾಯ್ತು.
ಒಕ್ಕಲಿಗರ ಅಲ್ವೇ?
ಅದೇ
ಅದೇ.
ಹೊನ್ನಾವರ್ನ ನಮ್ಮ ಮುರುಡೇಶ್ವರ ಅನ್ಕೊಂಡ ಅಲ್ಲ
ಹೊನ್ನಾವರ ಇದು ನಾಮಧಾರಿ ಸಭಾಭವನ.
ನಾನ್ ದಾರಿ ಅಲ್ಲ.
ಹಾ ಓಕೆ ಓಕೆ, ನಾವು ಮಾನ್ಯಕ್ಕೆ ಮಾನವ ಶಾಲಿ ಮಾನ್ಯ ಶಾಲಿ.
ಇದೆಲ್ಲ ಯಾರು ಅರ್ಧ ಹೇಳ ಅಗತ್ಯ
ಇಷ್ಟು ಮಕ್ಕಳು ನೋಡಿ ಮತ್ತೆ
ಹಾ ಮಾಮಿ.
ಏ ತೋರ್ಸ್ಕೊಟ್ಟೆ ಮತ್ತೆ ಯಾರು ಅಂತೇಳಿ ಅವ್ನ್ ಗೊತ್ತಾಯ್ತು.
ಮುಗ್ಲ ನಾ ಕೊಟ್ಟಿ ಒಳಗ ಹಾಕದೆ.
ಆರೇನು ಹಬ್ಬ ಮಾಡ್ತೀಗ
ಅರೆ ಎಲ್ಲುಡು ದೊಡ್ಡ ಅಂಬ ಬರ್ತುಂಟು ನೋಡು.
ಯಾರು ಅವಾಗ ಹೇಳ್ತಿದ್ರು.
ನೋಡು, ಗಾಡಿ ಮೇಲೆ ದೊಡ್ಡ ಅಂಬೆ ಬರ್ತದ.
ಏ ಯಾರ್ ಹಾಕದು?
ಖಾಲಿ ವಿಡಿಯೋ ಕಣ್ಣ.
ಯಾರ್ ಸೈಡ್ ಹಾಯ್?
ಏ ಯಾರೇ ನಂಗೆ ಗೊತ್ತಾಗ್ತಿಲ್ಲ ಹೆಸರು. ಓದಕ್ ಬಂದ್ರೆ ನೀವು ಓದು. ಗಿಲ್ಮರ್ ಕ್ಯೂರಾ ಅಂತೆ.
ನನ್ ಕಣ್ಣಂಗ ಗಿಲ್ಮರ್ ಗುರ್ರೆ.
ಗುರ ಗ್ಯೂರ. ನೀನ್ ಊಟನು ಮಾಡೋದಂತೆ ಕಣ.
ನೋಟ್ ಮಾಡಿಲ್ಲ.
ಅವೇ ಬೈದೆ.
ಈಗ ಹೆಂಗ ಫೋಟೋ ತೋರಿಸ್ತಾರಲ್ಲ, ಯಾರಂತ ಗೊತ್ತಲ್ಲಿ.
ಮಾನ್ಯ ಇಲ್ಲ ಅವಳೆ.
ಸತ್ತಾಳ.
ಮನೆ ಯಾಕೆ ಚಿಂತೆ, ಮನೆಗೆ ಹೋಗಿ ನೀ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ಬೇಕಂತಾನ.
ಈರುಳ್ಳಿ
ಅವಳು ಬಾ ಅವಳು ಬಾರಿ ಕೆಲಸ ಮಾಡ್ತಾಳೆ.
ಏ ನಿನ್ನ ರಾತ್ರಿಗೆ ಆ ಪಾಪಗ್ ಬ್ಯಾಗ್ ಹೋಗಿ ಈರುಳ್ಳಿ ಕೊಚ್ಚಿ ಕೊಡ್ಬೇಕು ಅನ್ಕೊಂಡೆ. ಆ ಮಾ ಸುಷ್ಮಾ, ಅದು
ಅಕ್ಕ ನೀ ಲೈವ್ ಬಂದಿರ್.
ಏ ಪವ್ಯ,
ಇಲ್ಲೇ ಇದೆ ನೋಡು ಪ್ರವೀಣ್. ಓ ಪ್ರವೀಣ್ ಪೋಸ್ಟ್ ಆಫೀಸ್ ನೋಡ್ದೆ ನೀನ್? ನೋಡಿದಿ ಇವತ್ತೇ ನೋಡ್ದ?
ಇಲ್ಲ ನೋಡಿ.
ಹಾ ಎಂತದೆ ನೋಡಿ ಗೈಸ್, ಫೈನಲಿ ನಾವು ಜಾಲಿಗೆ ರೀಚ್ ಆಗಿದ್ದೀವಿ.
ಹೇಳು, ಏನ್ ಮಾಡ್ಬೇಕು? ಅದ್ರ ಮೇಲೆ ಕೂತ್ಕಂತ್ಯಾ?
ಗಾಡಿ ಲೋಡ್ ಇರ್ತದಲ್ಲ ಮಾನ್ಯ, ಸ್ವಲ್ಪ ಮುಂದೆ ಬಾ ಮಾನ್ಯ.
ಸ್ವಲ್ಪ ಹೊತ್ತಲ್ಲೇ ಜಾಲಿ ಬೀಚ್
ಎಂತ ನಿಂಗ್ ನಾನು ಸಿಕ್ಕಿದ್ನಲ್ಲ ನಾವು.
ಆಕ್ಚುಲಿ ಹಿಂದೆ ಲೋಡ್ ಇಲ್ಲ.
ತೋರಿಸ್ತೀನಿ. ಜಾಲಿ ಬೀಚ್
ಎಷ್ಟು ಸ್ಲಿಮ್ ಇದ್ರು ಬರೋದಪ್ಪ.
ನಿಮ್ ಮಗು ಎಂತ ಹೇಳ್ದಂತಾರದು. ಏ ಅಕ್ಕ, ನೀ
ಓ
ನೋಡಿ, ಇದು ಜಾಲಿ
ಯಾವಾಗ ಬಂದ ಬೆಳಿಗ್ಗೆ?
ಒಂದ್ ಒಂದ್ ಬದಿಗೆ ಮಾತ್ರ ಕಾರ್ ಹಿಂಗ್ ಹಿಂಗ್ ಮಾಡಿ ಹೈಟ್ ಮಾಡ್ಬೇಕಲ್ಲ ಮಾನ್ಯ, ತಲೆ ಕೊಡು ಹೀಗ್ ಒಳ ಹೋಗು.
ಅಜ್ಜಿ ಅಂಗಡಿ. ಏ ನಮ್ಮ ಮಾನು ಶಾಲಿ ಮನ ಸುಷ್ಮಾದ ಮಾನ್ವಿ ಮಾನ್ಯ.
ನಂದು ನಂದು ಶಾಲಿನೇ ನಂದು.
ಹಾ ಹೌದೇ ಹೌದೇ ಆಯ್ತೆ, ಇಬ್ಬರದು ಶಾಲಿ.
ನಾ ಬರ್ಬೇಕಿರಿ ಶಾಲಿ ಕಟ್ ಓಪನಿಂಗ್ ಮಾಡ್ರಿ.
ನಾನು ಯಾವಾಗ ಬಂದಿದ್ ಲಾಸ್ಟ್ ಅಂದ್ರೆ?
ಇವ ಅಜ್ಜನ್ ಗಾಡಿ.
ಅಜ್ಜನ್ ಚಾನ್ಸ್ ಆಗ್ತದಲ್ಲ ಮಗ.
ಹಾ ಬಂತು ನೋಡಿ ಜಾಲಿ ಬೀಚ್.
ಅವ್ ಗಾಡಿ ತಕ ಅವ್ ಗಾಡಿ ತಕ ಹೋಗಿದ್ರ ನಾವ್ ಗಾಡಿ ತಾಕ್ಸಿ ಸರ್.
ಮಾನ್ಯ ಸುಷ್ಮನ್ ಮೊಬೈಲ್ ವಿಡಿಯೋ ಮಾಡು.
ದೇವ್ರ ಕೆಲ್ಸ.
ಆಗ ವಿಡಿಯೋ ಮಾಡ್ಸ.
ಏ, ನೋಡಿ ಅಮೆರಿಕ ಬಿಲ್ಡಿಂಗ್,
ತಾನೇ
ಮತ್ತೆ ಇದು ಆನ್ ಮಾಡ್ತಾ
ಅಮೆರಿಕ ಬಿಲ್ಡಿಂಗ್ ಎಲ್ಲೋಯ್ತು? ಹೋಯ್ತು
ಅಮೆರಿಕ
ಯಾವ್ದು ಇಲ್ಲ
ಬಿಡಿ,
ಬಿಲ್ಡಿಂಗ್ ಮುಚ್ಚೋಕೆ.
ಇನ್ನೊಂದು
ಅಮೆರಿಕ ಬಿಲ್ಡಿಂಗ್ ಹೋಯ್ತು. ಇದೇ ಜಾಲಿ ಬೀಚ್.
ಅದೆಲ್ಲ ಆಯ್ತು ಅದು.
ನನ್ಕಿನ್ನ ಜಾಸ್ತಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಯೂಟ್ಯೂಬರ್ ನೋಡಿ, ಸಣ್ಣ ಯೂಟ್ಯೂಬರ್ ಮಾತಾಡ್ತಿದ್ದಾರೆ.
Thank you. ವಾ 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 ಮಮ್ಮಿ.
ಕೆಳಗೆ ಎಂತ ಕುಪ್ಪ್ಯಾರ್ಯಾ ನೋಡಿ ಜಾಲಿ ಬೀಚ್.
ಇದ್ರ ಬರ್ಬೇಡಿ, ಹುಚ್ಚಿ ಅಂತ ಬರ್ತದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೋಡಿ ಗೈಸ್, ಜಾಲಿ ಬೀಚ್.
ಎಲ್ಲೋಯ್ತು ಅದ್ ತಗೋದ್ರ ಬಾಂಚೆ ಅನ್ಸದ ಅಲ್ಲ ತಗೊಂಡ್ರು.
ನೀವೆಂತ ಕಿಟಕಿ ನೀನ್ ತೆಗ್ದತ್ತಮ್ಮ?
ಬಾರ್ದು ಮುಳುಗಿ ಆಗೋದು.
ಹೋದೆ
ಮನೇಲಿ ಒಂಚೂರು ಮಾಡು.
ಅಂಡ್ ಪೂರ ಆಯ್ತು ಅದ್ರಲ್ಲಿ.
ಮಾತಾ ಮೊಬೈಲ್ ಆಚೆ ಹಾಕ್ಬೇಡ, ಅಲ್ಲಿ ಆಟೋ ಬರ್ತದೆ.
ಹೋಗ್ಬರ್ಕ ನೋಡ್ಕೊ ಬರುವ. ಅಲ್ಲ, ಅದೇ ಸರಿ ಮಾಡಿ ಬಂದಿರಲ್ಲ, ನೋಡ್ಕೊ ಬರುವ.
ಏ ಬಂದಾಯ್ತಲ್ಲ ನಿಮ್ಮ ಮನೆ.
ಅದ್ ನೋಡ್ಕೊ ಬರುವ.
ಏ ಮನೆಗೆ ಮನೆ ಬಂತು.
ಚೆರಿ ಚೆರಿ ನೋಡ್ಕೊ
ಅಲ್ಲ, ಇಲ್ಲೇ ನಿಂತ್ಕೊಂಡೆ
ಹಾ, ಇನ್ನು ಹೋಗಿಲ್ಲ ತಮ್ಮ ಕೆಲಸ.
ಅದೊಂದು
ನಾನು. ವಿಡಿಯೋ
ಅದು ಸ್ನಾನ ಕಂಡಿಲ್ಲ.
ಹಾ,
ಅದು ಕಾಣದೆ ಅಷ್ಟೇ.
ವಿಡಿಯೋ ನಾ ಹೋಗ್ಬೋದು.
ಫೋಟೋ ತೆಗಿತ. ಬಾರ್ಜ್ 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 ರೇ ಬಾರ್ಜ್ ಟೆನ್ ಕ್ರೋರ್
ನೋಡು.
ಓ, ಅಲ್ಲೇ ಅದೇನಾ?
ಮುಳುಗೋಗದ ಕಾಣ.
ಆಯ್ತು, ಇದು ಕಷ್ಟ ಉಂಟು ತಗೊಂಡು ಹೋಗುದು ಮೈದಾನ ತರ.
ಈ ಅಕ್ಕ ನಂಗ್ ನೆನ್ಪಿಲ್ಲ. ನಾನು ಲೈವ್ ನಾ ಎಂತ ಟೆನ್ ಕೋಟಿ ಬಾರ್ಜ್ ಅಂತ.
ಅಲ್ಲ, ತೋರ್ಸ್ ತೋರ್ಸ್. ಇದು ಎಂತ ತಮ್ಮ ಆಕ್ಚುಲಿ?
ಅದೇ ಓಪನ್ ಮಾಡಿ.
ಐಟಮ್ ಹಿಡ್ಕ ಸಾಕು.
ಈ ಮನೆ ನೋಡು, ಈ ಮನೆ ಕಂಟೈನರ್ ತರ.
ಅದ ಹೆಂಗ ಅದ ಹೆಂಗ್
ಕಂಟೈನರ್.
ಈ ಮನೆ ತೋರ್ಸ್ಬೇಕಂದ್ರೆ ಅವ್ರ ಕಾಲಿಡ್ಬೇಕು.
ಕಂಟೈನರ್ ಅಂದ್ರೆ ಇದೆಂತ ಗದ್ಬಂಕಿದ್ದಲ್ಲ ಹಾಕಿಟ್ರೆ?
ಇದು ಆಕ್ಚುಲಿ ಇದು ಮಾಡುದು actually.
Restricted area, do not enter.
hi
ಸರ್ಕಾರಿ ಆಸ್ತಿ, ನಿರ್ಬಂಧಿತ ಪ್ರದೇಶ.
ಇಲ್ಮನ್
ಹಾ,
ಎಂತಕ್ಕೆ
ಬುರ್ರ ಬುರ್ರ ಅಲ್ಲ ಗೇರ್ಲ.
ಏ, ಈಗ ಇದೆಲ್ಲ ಮಾಡ್ತಾರಲ್ಲ.
ಮನೆ ಇದೆ ಎಂತಕ್ಕೆ ಹಿಂಗ್ ಮಾಡ್ರೆ?
ಹೌದೇ?
ಅದೇ ಇದಾದ್ಮೇಲೆ ಆ ತರ.
ಅದು ನೀರ್ ಘನ ಬಂದದ ಕೈಗೆ ಮ್ಯಾಲ್ ಮೇಲ್ ಬಂದದೆ.
ಓ, ಅದಕ್ಕೋಸ್ಕರ. ಇಷ್ಟೇ ಅಲ್ಲ, ಉದ್ದ ಕಾಣಿಸ್ತಿತ್ತಲ್ಲ.
ನೀರ್ ಬಂದ ಮ್ಯಾನ್ಗೋಸ್ಕರ ಅಲ್ಲ ಅಕ್ಕ.
ನೀರ್ ಮ್ಯಾಲ್ ಬಂದಂತ ಅಲ್ಲೇ
ಇದು ಇದು ಆದ್ಮೇಲೆ
ಓ ಏ ಪಾಪ, ಇವ್
ಹೋಗಕ್ಕಾಗಂತ
ಹಾ,
ನಮ್ ಫಾಲೋ ಮಾಡ್ಕಿಲ್ಲ ರೀ ಬಂದ.
ಹೋಗುಗ ಅಂತ ಹಾಕಂದ.
ಹೋಗಾಗ ನೋಡು.
ಪ್ರವೇಶ ನಿಷೇಧ. ಮತ್ ನೀರು ಬಂದಣ್ಣ ಎಲ್ಲ ಪಟ ಪಟ ಹತ್ಕೋತಾರ, ಸೀದಾ ತಕೊ ಕೊಟ್ಟು ಬಿಡುಕಂತಿ.
ನೀರ್ ಅದು ಅದು ಬಂದಾಗಿಂದ ಬೋರ್ಡ್ ಬೋರ್ಡ್ ಹಾಕಿದ್ರು ಸಿ ಸಿ ಟಿವಿ
ಹೋಗುಗ ಅಂತ ಹಾಕಾರ.
ಅಲ್ಲ, ಈ ಗಾಳಿಗೆ ಇದ್ ನಿಲ್ಬೇಕ.
ಬೇಡ ಅಂತ. ಅಲ್ಲ, ಇದು ಉದ್ದ
ಅಂದ ಅದ್ರ ಒಳಗೆಲ್ಲ.
ಮತ್ತದಿ ಬರೋದ್ರೊಳಗೆ ಇದು ಪೂರ ಹೋಗಿರ್ತದೆ.
ಇತ್ತಲ್ಲ, ಉದ್ದಾನೆ ಅದೇ, ದೂರದಿಂದ ಹಂಗ್ ಕಾಣಿಸ್ತಿಲ್ಲ.
ಇದಿಷ್ಟು ಮಾಡಂತಾಗಿ
ಅಕ್ಕ ನಮ್ಗೆ
ಅಲ್ಕಂಡ್ ಬಾಗ್ಲ ಮಾಡ್ರ
ಏ ಅತ್ತಿಗೆ ಮೊಬೈಲ್ ಕೊಡು, ಅತ್ತಿಗೆ ಮೊಬೈಲ್ ಕೊಡು. ಏ ಚಂದ ಕಿಟಕಿಡಿದಿ ಮತ್ತೆ.
ನೀವ್ ಈ ಜಾಗಕ್ಕೆ ಒಂದ್ಸಲ ಬಂದು ಹೋಗಿ, ಸಖತ್ ಪ್ಲೇಸು.
ನಾ ಕಾಣ್ ಎಲ್ಲದೆ ಉದ್ದ ಉದ್ದ ಒಂದು ಅಲ್ಲದಲ್ಲ, ಉದ್ದ
ನಮ್ಮೂರ್ ಸೈಡ್ ಕೊಡ್ಸಂದು.
ಕಾಣ್ತಾ ಮಾಡ್ತೀನಿ ಇರ್ತಾನೆ.
ತಂದು.
ಮುಂದೋದು ನೀ ಮುಂದೆ.
ಮಳಿ ಘನ ಬಂತು, ಸೊ ಸಾರಿ.
ಅದು ಎಂತ ಅದು?
ಏ ಆಚೆ ಕಡೆ ತೋರ್ಸೆ.
ತುಂಬಾ ಉದ್ದ ಉಂಟು.
ಅಲ್ಲೊಂದು ತೋರ್ಸೆ.
ಹಾ, ಮತ್ ಇಂಜಿನ್ ಗಿಂಜಿನ್ ಎಂತದೂ ಇಲ್ಲಲ್ಲ.
ಅಕ್ಕ ಅಕ್ಕ ಆಚೆ ಅಕ್ಕ ಅಕ್ಕ ಕೊಡ, ಅಕ್ಕ ಕೊಡ, ಅಕ್ಕ ಕೊಡೆ,
ಅದಕ್ಕೆ ಎಂತದೇ ಇಲ್ಲ, ಕಟ್ಟಿಗೆ ಎಳ್ಕೊತಿರೋದು ಅದು. ಆಚೆ ಈಚೆ ಹಿಂಗೆ ಹುಕ್ಕಿರ್ತದೆ, ಕಟ್ಟಿಗೆ ಎಳ್ಕೊತಿರೋದು.
ಹಾ,
ಮುಂದೆ ಸ್ಟೀಮರ್ ಹತ್ತಿರ್ತದೆ, ಇದ್ರ ಮೇಲೆ ಐಟಮ್ ಇರ್ತದೆ.
ಹೌದಾ?
ಅಕ್ಕ ಕೊಡೆ.
ಎಂತ ಎಂತ ಅಲ್ಲ, ಎಂತ?
ಹಾ, ಮುಂದೆ ಸ್ಟೀಮರ್ ಹತ್ತಿರ್ತದೆ. ಇದಕ್ಕೆ ಮುಂದೆ ಎರಡು ಹುಕ್ ಅದು, ದೊಡ್ಡ ದೊಡ್ಡದು, ಇಷ್ಟು ದೊಡ್ಡ ದೊಡ್ಡ ಹುಕ್ ಅದು. ಅದು ಹಿಂಗೆ ಕಟ್ಕೊಂಡು ಹಿಂಗೆ ಎಳ್ಕೊ ಹತ್ತೇ ಇರ್ತದೆ ಸ್ಪೀಡ್ಗೆ. ಆ ನೈಟ್ ಹೋತಿರ್ಬೇಕಿದ್ರೆ ಸ್ಪೀಡ್ಗೆ ರೋಪ್ ಕಟ್ಟೋದು ಗೊತ್ತಾಗಿಲ್ಲ ಅವ್ರಿಗೆ, ಹುಡ್ಕಕ್ಕೂ
ಉದೋದು ಎಂತ?
ಈಗೆಲ್ಲ ಎಲ್ಲ ಕ್ರೂಸ್ ತರ ಎಲ್ಲ ಜನ
ಆಗುದಿಲ್ಲ.
ಎಂತ ರೀ ಅದು?
ಇರ್ತಾರಲ್ಲ ಅದ.
ಅಲ್ಲ ಅಲ್ಲ, ಈ ಜನ ಎಂತ ಇರೋದಿಲ್ಲ, ಇದ್ರ ಐಟಮ್
ಏ, ಇದು ತಕೋದ್ ರಫ್ತು ಮಾಡ್ತಾರೆ
ಎಂತ ರೀ ಅದು?
ಜನ ಅದ್ರಾಗ ಇರ್ತದೆ.
ಏನದು?
ದೊಡ್ಡ ಸ್ಟೀಮರ್ ಇರ್ತದೆ, ಹೈಟ್ ಇರ್ತದಲ್ಲ ಅದು ಶಿಪ್ ಯಾರ್ಡ್.
ಏನದು? ಮಳೆನಾ?
ಕೊಚ್ಚಿನ್.
ಮಳೆ ಅಲ್ಲ, ಸಮುದ್ರ.
ಕೇರಳನ ಚೆನ್ನೈಗೇನೋ ಹೋಗ್ತಿದ್ ನಮ್ದು.
ಕೇರಳದಿಂದ ಮುಂಬೈ ಹೋಗ್ತಿದ್ದು.
ಅ- ಅದ್ರಾಗ ಎಂತವ್ರು ಇತ್ತಂಬ್ರ?
ಕೇರಳ ಅಲ್ಲ, ಮುಂಬೈಯಿಂದ ಚೆನ್ನೈ. ಹಾ,
ಚೆನ್ನೈಯಿಂದ ಮುಂಬೈಗೆ.
ಅದ್ರಾಗ ಎಂತವ್ರು ಇತ್ತಂಬ್ರ?
ಅದ್ರ ಸ್ಟಾರ್ಟಿಂಗ್ ಅಂತ ಐಟಮ್ ಇತ್ತು, ಸಪ್ಲೈ ಮಾಡ್ರಂತ.
ಅಣ್ಣ, ಕೇರಳ ಅಂತ ಮುಂಬೈ, ಕೊಚ್ಚಿ ಅಂತದದು, ಕೊಚ್ಚಿ ಅಂತದದು ಕೇರಳ.
ಮುಂಬೈ ಎಂತ ಐಟಮ್?
ಅದ್ ಬಂದ್ ಬಿದ್ದಂಗ
ಎಂತ ಇತ್ತು?
ಅಲ್ಲ, ತಿಂಡಿ ಗಿಂಡಿ ಇದಿರಿಲ್ಲ, ಎಲ್ಲ ಓದ್ತಿತ್ತು.
ಇತ್ತಂಬ್ರ.
ಹ್ಮ್.